ಹಿರಿಯರಾದ ಸನ್ಮಾನ್ಯ ಅರವಿಂದ್ ದೇಶಪಾಂಡೆಯವರೇ, ಪ್ರೊಫೆಸರ್ ಶಿವರಾಜ್ ಅವರೇ, ಶಿವಕುಮಾರ್ ಅವರೇ, ಅಧಿಕಾರಿಗಳೇ, ನಮ್ಮ ಬೆಳಗಾಂ ಜಿಲ್ಲೆಯ ಗ್ರಾಮೀಣ ಹಾಗೂ ಶಹರದ ಅಧ್ಯಕ್ಷರುಗಳೇ, ಮುಖ್ಯ ಕಾರ್ಯನಿರ್ವಾಹಕರೇ, ನಮ್ಮ ವಾರ್ತಾ ಇಲಾಖೆಯ ಅಧಿಕಾರಿಗಳೇ, ಗೆಳೆಯರೇ, ವರ್ಚುವಲ್ ಮೀಟಿಂಗ್ ಮಾಡಿ, ಏನು ಝೂಮ್ ಮೀಟಿಂಗ್ ಮಾಡಿ, ಉಳಿದೆಲ್ಲವೂ ಸಹಿತ ಹೊಂದಾಣಿಕೆ ಆಗಿದೆ. We organise everything except the place for working ಕ್ರಮಗಳಿಗಾಗಿ ಸಂಪೂರ್ಣ ಫೋಕಸ್ ಮಾಡಬೇಕು ಅಂತ.
26 ಅಲ್ವಾ?
26, 26 and 27. ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಸ್ಥಳವನ್ನು ಗೊತ್ತುಪಡಿಸಿದ್ದಾರೆ. ವರ್ಕಿಂಗ್ ಕಮಿಟಿ ಮೀಟಿಂಗ್ ಸಲುವಾಗಿ ಎರಡು ಮುಖ್ಯ ನಾವು ಸನ್ಮಾನ್ಯ ಮೋದಿ ಸಾಹೇಬರು, ಶಂಕರ್ ಅವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಇಲ್ಲ ಹೇಳಿದ್ದಿಲ್ಲ. ಯಾವುದು ಗಾಂಧಿ ಭವನ್, ಅದು ನಮಗೆ ಈಗ ಸದ್ಯಕ್ಕೆ ನೋಡಿದಾಗ ಹೇಳಿ ಮಾಡಿಸ್ದಂಗೆ ಇತ್ತು. ಅದನ್ನು ಆಗಿದ್ದಾರೆ. ಒಂದು ರೀತಿ ನಮಗೆ ಸಮಾಧಾನ ಕೊಡುವಂತಕ್ಕಂಥದ್ದನ್ನು ಕಾರ್ಯಕ್ರಮ ಬುಕ್ ಮಾಡಿದ್ದಾರೆ ಸರ್. ಅವರು ವಿವರವಾಗಿ ಹೇಳ್ತಾರೆ. ಅದಕ್ಕಿಂತ ದೊಡ್ಡ ಜವಾಬ್ದಾರಿ.
ಮೀರಿ ನಾವು ಅಲ್ಲಿ ಅಕಾಮಿಡೇಟ್ ಮಾಡಲಿಕ್ಕೆ ಆಗುತ್ತೆ ಸರ್. ಈಗ ವೀರಪ್ಪ ಮೊಯ್ಲಿ ಸಾಹೇಬ್, ಎಚ್ ಕೆ ಪಾಟೀಲ್ ಸಾಹೇಬ್ರಲ್ಲಿ ಬಂದಾಗ ಈ ಒಂದು ಜಾಗವನ್ನು ಅವರು ಆಯ್ಕೆ ಮಾಡಿದ್ದಾರೆ ಸರ್. ಅಲ್ಲಿ ನಾವು CWC ಐದು ಸ್ಥಳಗಳಲ್ಲಿ ಮುಖ್ಯವಾಗಿ ಏನೇನು ಕಾರ್ಯಕ್ರಮಗಳು ಮಾಡಬೇಕಂತ ಹೇಳಿ ಅವರು ನಮಗೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸರ್. ಅದರಂತೆ ಮುಖ್ಯವಾಗಿರುವ ಕೋಲಾಪುರದಲ್ಲಿ ಆರ್ಡರ್ ಮಾಡಿದ್ದೀವಿ ಸರ್. ಇನ್ನೊಂದು 15 ಡೇಸ್ ಒಳಗಡೆ ಉದ್ಘಾಟನೆ ಮಾಡ್ತೀವಿ ಸರ್. ಅದಲ್ಲದೆ ಸರ್, ಇನ್ನೊಂದು ಮುಖ್ಯ ಸ್ಥಳ ಕಾಂಗ್ರೆಸ್ ರಸ್ತೆ ಅಂತ ಇದೆ ಸರ್. ಆ ಕಾಂಗ್ರೆಸ್ ರಸ್ತೆ ಲೆಂತ್ ಸರ್. ಸೊ ಅದರಲ್ಲಿ ಸರ್, ಈಗ ಶಾರ್ಟ್ ಟರ್ಮ್ ಅಲ್ಲಿ ನಮಗೆ ಒಂದು 70 ಲಕ್ಷ ಒಳಗಡೆ ಶೌಚಾಲಯ, ಸುಣ್ಣ ಬಣ್ಣ, ಬ್ರಿಡ್ಜ್ ಆಲ್ಮೋಸ್ಟ್ ನಾವು ಫಿನಿಶ್ಗೆ ತಂದಿದ್ದೀವಿ ಸರ್. ಹೊರಗಡೆ ಎಲ್ಲ ಸ್ವಲ್ಪ ಪೇವರ್ಸ್ ಹಾಕಿ, ಒಂದು ರಸ್ತೆ ಮಾಡಿ, ಫೆನ್ಸಿಂಗ್ ಮಾಡಿಕೊಂಡು ಅಲ್ಲಿ just check sir, it's about 12 kilometers from the DC office, 12 kilometers.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ 24x7. ಇದು ಸತ್ಯದ ಧ್ವನಿ.